ಲೈಟ್ ಎಲ್ಲ.
ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಶ್ರೀಕೃಷ್ಣ ಅರ್ಜುನರ ಸಂವಾದವನ್ನು ಮುಂದುವರಿಸಿದ್ದೇವೆ. ಅರ್ಜುನನು ಪರಮಾತ್ಮ ಮೋಕ್ಷವನ್ನು ಪಡೆಯಬೇಕಾಗಿದ್ದರೆ ಯಾವ ರೀತಿ ಪ್ರಯತ್ನ ಮಾಡಬೇಕು ಎಂದು ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಒಬ್ಬ ಶ್ರೇಷ್ಠ ಗುರುಗಳನ್ನು ಆರಿಸು, ಅವರ ಹತ್ತಿರ ಹೋಗು. ಶಿಷ್ಯಸ್ತೇಹಂ ಶಾದಿ ಮಾಂ ತ್ವಾಮ ತ್ವಾಂ ಪ್ರಪನ್ನಂ ಎಂದು ಅವರಿಗೆ ಶರಣಾಗತನಾಗಿ, ನಿಮ್ಮ ಪಾದಾರವಿಂದಗಳಲ್ಲಿ ಶರಣಾಗತನಾದ ನನಗೆ ಮಾರ್ಗದರ್ಶನ ಮಾಡಿರಿ ಎಂದು ಕೇಳಬೇಕು. ಆಗ ಅವರು ಭಗವಂತನ ವಿಷಯಕವಾದ ತತ್ವವನ್ನು ತಿಳಿಸುತ್ತಾರೆ. ಪರಮಾತ್ಮ, ನೀನೇ ನನ್ನ ಗುರು, ನಾನು ನಿನಗೆ ಶರಣು ಶರಣಾಗತನಾದ ಶಿಷ್ಯ, ನನಗೆ ಮಾರ್ಗದರ್ಶನ ಮಾಡು ಅಂಥೇಳಿ ಅರ್ಜುನ ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಈಗಾಗಲೇ ನಾನು ಅಂತಃಕರಣ ಶುದ್ಧಿಗಾಗಿ ವರ್ಣಾಶ್ರಮೋಚಿತ ಕರ್ಮಗಳನ್ನು ಕೃಷ್ಣಾರ್ಪಣ ಬುದ್ಧಿಯಿಂದ ಮಾಡು ಎಂದು ತಿಳಿಸಿದ್ದೇನೆ. ಆನಂತರ ಭಗವಂತನ ಮಹಿಮೆಗಳನ್ನು ತಿಳಿದುಕೋ ಎಂದು ಹೇಳಿದ್ದೇನೆ. ಈಗ ನಿನಗೆ ಭಗವಂತನ ಮಹಿಮೆಗಳನ್ನು ಹೇಳುತ್ತೇನೆ, ಕೇಳು. ಈ ಜಗತ್ತನ್ನು ನೋಡುತ್ತಿದ್ದೀಯಲ್ಲ, ಈ ಜಗತ್ತು ಪೃಥ್ವಿ, ಅಪ್, ತೇಜ, ವಾಯು, ಆಕಾಶ, ಮನಸ್ಸು, ಬುದ್ಧಿ ಹಾಗೂ ಅಹಂಕಾರ ತತ್ವಗಳಿಂದ ಮತ್ತು ಇದರ ಔಷನಿಕ ಅನುಶಂಸನಿಕ ಭೇದ ಪ್ರಭೇದಗಳನ್ನು ಸೇರಿ ಇಪ್ಪತ್ನಾಲ್ಕು ತತ್ವಗಳಿಂದ ಈ ಜಗತ್ತು ಸೃಷ್ಟಿಸಲ್ಪಟ್ಟಿದೆ. ಮೊದಲು ಹೇಳಿದ ಎಂಟು ತತ್ವಗಳನ್ನು ನಾನು ನನ್ನ ಪ್ರಿಯ ಪತ್ನಿಯಾದ ಹಾಗೂ ನನ್ನ ನಂತರ ಜಗತ್ತಿಗೆ ನಿಮಿತ್ತ ಕಾರಣರಾದ ಮಹಾಲಕ್ಷ್ಮಿಗೆ ನಾನು ಸೃಷ್ಟಿಯ ಆದಿಯಲ್ಲಿ ಒಪ್ಪಿಸ್ತೇನೆ. ಅವಳು ನನ್ನ ಆಜ್ಞೆಯಿಂದ ಈ ಚಿತ್ರ ವಿಚಿತ್ರವಾದ ಜಗತ್ತನ್ನು ನಿರ್ಮಿಸುತ್ತಾಳೆ. ಆ ನಿರ್ಮಿಸಿದ ಪ್ರತಿಯೊಂದೂ ಕಣಗಳಲ್ಲಿ ಅವ್ಯಕ್ತಳಾಗಿ ವ್ಯಾಪ್ತಳಾಗಿರ್ತಾಳೆ. ಆಗ ನಾನು ಅಣುರೂಪದಿಂದ ಎಲ್ಲ ಕಡೆಯಲ್ಲಿ ವ್ಯಾಪ್ತನಾಗಿ ಈ ಚರಾಚರ ಜಗತ್ತಿನಲ್ಲಿ ಅಂತರ್ಯಾಮಿಯಾಗಿದ್ದು ಎಲ್ಲ ಕ್ರಿಯೆಗಳನ್ನು ನಡೆಸ್ತೇನೆ.
ಹೀಗೆ ಒಂದು ಯಂತ್ರವು ಸಂಪೂರ್ಣ ಕಾರ್ಯಗತ ಸಂಪೂರ್ಣ ಯಂತ್ ಕಾರ್ಯಗತದ ಆಂತರ್ಯದಲ್ಲಿದ್ದು ಆ ವಿಶಾಲ ಕಾರ್ಯವನ್ನು ಹೇಗೆ ನಿರ್ವಹಿಸುತ್ತದೆಯೋ ಹಾಗೆ ಪರಮಾತ್ಮನಾದ ನಾನು ಎಲ್ಲ ಕಾರ್ಯಗಳನ್ನು ನಡೆಸುತ್ತೇನೆ. ಈ ಸಂಪೂರ್ಣ ಜಗತ್ತು ಮಣಿಗಳೆಲ್ಲ ಒಂದೇ ದಾರವನ್ನು ಆಶ್ರಯಿಸಿದಂತೆ ಇವೆಲ್ಲ ನನ್ನನ್ನು ಆಶ್ರಯಿಸಿವೆ. ನಾನು ಸ್ವತಂತ್ರನು, ನನಗಿಂತ ದೊಡ್ಡವರು ಯಾರಿಲ್ಲ. ಸಂಪೂರ್ಣ ಜಗತ್ತಿನ ಒಳ ಹೊರಗೆ ಕಾಲಪುರುಷ ರೂಪದಿಂದ ವ್ಯಾಪ್ತನಾಗಿದ್ದೇನೆ. ನಾನು ನಿನಗೆ ಹೇಳುವ ತತ್ವವು ನಾನು ಮೊದಲು ಬ್ರಹ್ಮದೇವರಿಗೆ, ಬ್ರಹ್ಮದೇವರು ರುದ್ರ ಇಂದ್ರ ಸೂರ್ಯಾದಿಗಳಿಗೆ, ಅವರು ಋಷಿ ಮೊದಲಾದವರಿಗೆ, ಮಾನವರಿಗೆ ವೇದಗಳ ಮುಖಾಂತರ ತಿಳಿಸಿದ್ದಾರೆ. ಇದಕ್ಕೆ ವಿವಸ್ವಾನ್ ಯೋಗ ಎಂದು ಕರೆಯುತ್ತಾರೆ. ಇಲ್ಲಿ ಕೆಲವರು ಜನಕರಾಜನಂತೆ ಕರ್ಮ ಪ್ರಚುರರು, ಜ್ಞಾನ ಅಪ್ರಚುರರು, ಅಂದರೆ ಕರ್ಮಯೋಗವನ್ನೇ ಮಾಡುತ್ತಾ ಅಲ್ಲಿ ಸಕಲ ಕರ್ತೃವಾದ ನನ್ನ ಕ್ರಿಯೆಯನ್ನು ಕಾಣುತ್ತಾ ತತ್ವಜ್ಞಾನವನ್ನು ಪಡೆದಿದ್ದಾರೆ ಹಾಗೂ ಮುಕ್ತರಾಗಿದ್ದಾರೆ. ಸನಾದಿ ಸನಕಾದಿಗಳಂತಹ ಮಹಾನುಭಾವರು ಕರ್ಮಗಳನ್ನು ಸಂಕೋಚ ಮಾಡಿ ಜ್ಞಾನವನ್ನೇ ಪ್ರಮುಖವಾಗಿಟ್ಟುಕೊಂಡು ನನ್ನನ್ನು ಪಡೆದಿದ್ದಾರೆ. ಏನೇ ಇರಲಿ, ಎಲ್ಲವೂ ಭಗವಂತನ ಅಧೀನವಾಗಿದೆ. ಭಗವಂತನೇ ಸ್ವತಂತ್ರ ಕರ್ತೃ ಆಗಿದ್ದಾನೆ, ಅವನೇ ಸರ್ವತ್ರ ವ್ಯಾಪ್ತನಾಗಿದ್ದಾನೆ ಎಂಬ ಅನುಸಂಧಾನ ಇಟ್ಟುಕೊಂಡು ಜ್ಞಾನಯಜ್ಞ, ತಪೋಯಜ್ಞ, ಧ್ಯಾನಯಜ್ಞ, ಸ್ವಾಧ್ಯಾಯಯಜ್ಞ, ಕರ್ಮಯಜ್ಞ ಯಾವುದೋ ಒಂದು ಯಜ್ಞದ ಮುಖಾಂತರ ನನ್ನ ಅನುಗ್ರಹವನ್ನು ಪಡೆಯುತ್ತಾರೆ. ಅದರಲ್ಲಿಯೂ ಜ್ಞಾನಿಯಾದ ಭಕ್ತನು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ನನ್ನ ಮಹಿಮೆಗಳನ್ನು ತಿಳಿದುಕೊಂಡು ಗಟ್ಟಿಮುಟ್ಟಾದ ಶ್ರದ್ಧೆಯಿಂದ ನನ್ನನ್ನು ಪ್ರೀತಿಸುವುದೇ ಭಕ್ತಿಯೋಗವಾಗಿದೆ. ಆಗ ಅರ್ಜುನ ಕೇಳ್ತಾನೆ, ನಿನ್ನನ್ನು ತಿಳಿದುಕೊಂಡು ಸದೃಢ ಪ್ರೀತಿ ಮಾಡುವುದು ಎಂದರೇನು? ಸ್ವಲ್ಪ ವಿವರವಾಗಿ ತಿಳಿಸು ಎಂದಾಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ಮೊಟ್ಟ ಮೊದಲು ನನ್ನಲ್ಲಿ ಅನಂತ ಗುಣಗಳು ಇವೆ ಎಂದು ತಿಳಿದುಕೊಳ್ಬೇಕು. ಅದರಲ್ಲಿ ಪ್ರತಿಯೊಂದು ಗುಣಗಳು ಅವಧಿ ಎಂದರೆ ಸೀಮಿತ ಸೀಮೆರಹಿತವಾಗಿವೆ, ಅಂದರೆ ಅಂತರಹಿತವಾಗಿವೆ ಎಂದು, ಮತ್ತು ಆ ಗುಣಗಳು ದೋಷರಹಿತವಾಗಿವೆ. ಅವುಗಳ ತಿಳಿವು ಹಾಗೆ ನೆನಹುಗಳು ಅತ್ಯಂತ ಕಲ್ಯಾಣಕರಗಳಾಗಿವೆ ಎಂಬುದನ್ನು ಎಂಬುದನ್ನು ಮನದಟ್ಟು ಮಾಡಿಕೊಳ್ಬೇಕು. ಆನಂತರ ನಾನು ತಮಗಿಂತ ತಮ್ಮವರಿಗಿಂತ ಅನಂತ ಪಾಲು ಶ್ರೇಷ್ಠನು, ಅನಂತ ಗುಣಗಳಿಂದ ಶ್ರೇಷ್ಠನು ಎಂಬ ನನ್ನ ಸರ್ವೋತ್ತಮತ್ವ ಜ್ಞಾನ ಸಹಿತವಾಗಿ ಮತ್ತು ತಾನು ಸ್ವತಃ ನನಗಿಂತ ಬಹಳ ಕಡಿಮೆ ಉಳ್ಳವನು ಎಂಬ ನಿಶ್ಚಯ ಜ್ಞಾನವನ್ನು ಇಟ್ಟುಕೊಂಡು ನನ್ನನ್ನು ಪ್ರೀತಿಸಲು ಆರಂಭಿಸಬೇಕು. ಈ ಪ್ರೀತಿಯು ಸಾವಿರಾರು ವಿಘ್ನಗಳು ಬಂದರೂ ಕಡಿಮೆ ಆಗಬಾರ್ದು. ಭಗವಂತ, ನಾನು ನಿನ್ನನ್ನು ಒಂದು ಕ್ಷಣವೂ ಬಿಟ್ಟಿರುವುದಿಲ್ಲ ಎಂಬ ಪ್ರೀತಿಯ ಪ್ರವಾಹವೇ, ಅಂದರೆ ಪ್ರವಾಹದಂಥ ಸರ್ವ ಸತತ ಪ್ರೀತಿಯೇ ಭಕ್ತಿಯಾಗಿದೆ. ಇಂತಹ ಭಕ್ತಿಯೇ ನನ್ನನ್ನು ಚೆನ್ನಾಗಿ ತಿಳಿದುಕೊಳ್ಳಲು ಪ್ರೇರಿಸುತ್ತದೆ. ಆಗ ಆ ಸಾಧಕನು ಏಕಾಗ್ರ ಮನಸ್ಸಿನಿಂದ ನನ್ನನ್ನು ತಿಳಿದು ತಿಳಿದುಕೊಳ್ತಾನೆ, ಹೆಚ್ಚೆಚ್ಚು ತಿಳಿದುಕೊಳ್ತಾನೆ. ಅದನ್ನೇ ಮನಸ್ಸಿನಲ್ಲಿ ಮಂಥನ ಮನನ ಮಂಥನಗಳನ್ನು ಮಾಡ್ತಾ ಇರ್ತಾನೆ. ಇದಕ್ಕೇನೆ ಧ್ಯಾನ ಅಂತಾರೆ. ಆಗ ಅರ್ಜುನ ಕೇಳ್ತಾನೆ, ಶ್ರೀಕೃಷ್ಣ, ಏಕಾಗ್ರ ಮನಸ್ಸಿಗೆ ಧ್ಯಾನ ಎಂದು ಹೇಳಿದೆ, ಆದರೆ ನಮ್ಮ ಮನಸ್ಸು ಚಂಚಲ, ನಮಗಿಂತ ಬಲಿಷ್ಠ, ನಮ್ಮನ್ನು ಎಲ್ಲೆಲ್ಲಿಯೋ ಕರೆದುಕೊಂಡು ಹೋಗುತ್ತದೆ. ಈ ಮನಸ್ಸನ್ನು ಹೇಗೆ ಹತೋಟಿಯಲ್ಲಿ ಇಟ್ಕೊಳ್ಬೇಕು? ಆಗ ಶ್ರೀಕೃಷ್ಣ ಹೇಳ್ತಾನೆ, ಮನಸ್ಸು ಚಂಚಲವಾಗಿದ್ದರೂ ಸಹ ಅಭ್ಯಾಸ ಹಾಗೂ ವೈರಾಗ್ಯಗಳಿಂದ ಆ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಸಾಧ್ಯವಾಗ್ತದೆ. ಪುನಃ ಪುನಃ ಭಗವಂತನ ಬಗ್ಗೆ ಭಗವಂತನ ಬಗ್ಗೆ ಚಿಂತನೆ ಮಾಡುವುದಕ್ಕೆ ಅಭ್ಯಾಸ ಅಂತಾರೆ. ಭಗವಂತನನ್ನು ಬಿಟ್ಟು ಬೇರೆ ಎಲ್ಲ ವಿಚಾರಗಳನ್ನು ಬದಿಗೆ ಇಡಬೇಕು. ಭಗವಂತನಲ್ಲಿಯೇ ವಿಶೇಷವಾದ ರಾಗ ಎಂದರೆ ಆಸಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಅದಕ್ಕೆ ವೈರಾಗ್ಯ ಎನ್ನುತ್ತಾರೆ. ಆಗ ಅರ್ಜುನ ಕೇಳ್ತಾನೆ, ಪರಮಾತ್ಮ, ಜಗತ್ತಿನ ಮಧ್ಯದಲ್ಲಿ ನಾವಿದ್ದೇವೆ, ಸುತ್ತಲೂ ಸಾವಿರಾರು ವಸ್ತುಗಳಿವೆ, ಅಂದರೆ ಅಸಂಖ್ಯ ವಸ್ತುಗಳಿವೆ. ಕಣ್ಣು ಆ ಜಗತ್ತನ್ನು ನೋಡುತ್ತದೆ, ಕಿವಿಯು ಆ ಜಗತ್ತಿನ ಬಗ್ಗೆ ಕೇಳುತ್ತದೆ, ತ್ವಗೀಂದ್ರಿಯು ಅನೇಕ ವಸ್ತುಗಳ ಸ್ಪರ್ಶ ಸುಖವನ್ನು ಅನುಭವಿಸ್ತಾ ಇರ್ತದೆ, ಅಸಂಖ್ಯ ಗಂಧಗಳನ್ನು ಘ್ರಾಣೇಂದ್ರಿಯು ಸ್ವೀಕರಿಸ್ತಾ ಇರುತ್ತೆ, ನಾಲಿಗೆ ಅನೇಕ ರುಚಿಗಳನ್ನು ಕಾಣುತ್ತದೆ. ಇಂತಹ ಸಂದರ್ಭದಲ್ಲಿ ನನ್ನ ಮನಸ್ಸು ಹೇಗೆ ಏಕಾಗ್ರವಾಗುತ್ತದೆ ಎಂದಾಗ ಶ್ರೀಕೃಷ್ಣ ಉತ್ತರಿಸ್ತಾನೆ, ಅರ್ಜುನ, ಜಗತ್ತಿನಲ್ಲಿ ಎಷ್ಟು ವಸ್ತುಗಳಿವೆ ಹಾಗೂ ಎಷ್ಟು ಜನರಿದ್ದಾರೆ, ಇವೆಲ್ಲವುಗಳಲ್ಲಿ ನಾನು ತನ್ನಾಮಕ ತನ್ಯಾಮಕನ ತನ್ಯಾಮಕ ಹಾಗೂ ತತ್ಪ್ರೇರಕನಾಗಿ ವ್ಯಾಪ್ತನಾಗಿದ್ದೇನೆ. ನಾನೇ ವ್ಯಾಪ್ತನಾಗಿದ್ದೇನೆ. ಆಯಾ ವಸ್ತುಗಳಿಗೆ ಗುಣಧರ್ಮಗಳನ್ನು ಕೊಟ್ಟವನೂ ನಾನೇ. ಪ್ರತಿಯೊಂದರಲ್ಲಿಯೂ ನನ್ನನ್ನೇ ನೆನೆಸುತ್ತಿದ್ದರೆ ಈ ಸಂಸಾರದ ಮಧ್ಯದಲ್ಲಿ ಮಧ್ಯದಲ್ಲಿದ್ದು ನನ್ನನ್ನು ಮರೆಯಲಿಕ್ಕೆ ಆಗೋದಿಲ್ಲ. ಅನಂತ ವಸ್ತುಗಳಲ್ಲಿ ನಿನ್ನನ್ನು ಗುರುತಿಸುವುದು ಹೇಗೆ ಎಂದು ನಿನ್ನ ಪ್ರಶ್ನೆ ಇದ್ದರೆ ಕೇಳು. ಜಗತ್ತಿನಲ್ಲಿ ಆಯಾ ಗುಂಪುಗಳಲ್ಲಿ ಯಾವುದು ಶ್ರೇಷ್ಠವಾಗಿದೆಯೋ ಅದು ನನ್ನ ವಿಭೂತಿ ಅಂತ ತಿಳ್ಕೊ. ವರ್ಣಗಳಲ್ಲಿ ಬ್ರಾಹ್ಮಣ, ನದಿಗಳಲ್ಲಿ ಗಂಗಾ, ವೃಕ್ಷಗಳಲ್ಲಿ ಕಲ್ಪವೃಕ್ಷ, ಹೀಗೆ ಪ್ರತಿಯೊಂದೂ ಗುಂಪಿನಲ್ಲಿಯೂ ಯಾವುದು ಶ್ರೇಷ್ಠವಾಗಿದೆ, ಯಾವುದರಲ್ಲಿ ಒಂದು ವಿಶಿಷ್ಟತೆ ಇದೆ, ಯಾವುದು ಸಂಪತ್ಭರಿತವಾಗಿದೆ, ಅದು ನನ್ನ ವಿಭೂತಿ ಎಂದು ತಿಳ್ಕೊ. ಹಾಗೆ ತಿಳಿದುಕೊಂಡು ಅಲ್ಲಿ ನನ್ನನ್ನು ಉಪಾಸಿಸು. ಜಗತ್ತಿನಲ್ಲಿ ನನ್ನ ಅನಂತ ವಿಭೂತಿಗಳು ಇವೆ. ನಾನು ಅವುಗಳಿಗೆ ಅಸ್ತಿತ್ವವನ್ನು, ಜ್ಞಾನವನ್ನು, ಪ್ರವೃತ್ತಿಯನ್ನು ಕೊಡುತ್ತೇನೆ. ಹಾಗೆ ಶ್ರೀಕೃಷ್ಣ ಹೇಳಿದಾಗ ಅರ್ಜುನ ಕೇಳ್ತಾನೆ, ಭಗವಂತ, ಆ ನಿನ್ನ ವಿಶ್ವವ್ಯಾಪಿ ರೂಪವನ್ನು ನೋಡಲು ಹಾತೊರಿತಾ ಇದ್ದೇನೆ. ನಾನು ಅಡ ಅದನ್ನು ನೋಡಲು ಯೋಗ್ಯನಾಗಿದ್ದರೆ ತೋರಿಸ್ತೀಯಾ ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ನನ್ನ ಅನಂತ ರೂಪಗಳ ಪ್ರತಿನಿಧಿಯಾದ ವಿಶ್ವರೂಪವನ್ನು ನಿನ್ನ ಈ ಪ್ರಾಕೃತ ಕಣ್ಣುಗಳಿಂದ ನೋಡಲು ಸಾಧ್ಯವಾಗುವುದಿಲ್ಲ. ನಾನು ನಿನಗೆ ದಿವ್ಯವಾದ ಬೇರೆ ಕಣ್ಣುಗಳನ್ನು ಕೊಡ್ತೇನೆ, ನೋಡು. ಇಗೋ, ನಿನಗೆ ಆ ದಿವ್ಯ ಕಣ್ಣುಗಳನ್ನು ಕೊಟ್ಟಿದ್ದೇನೆ, ನನ್ನನ್ನು ನೋಡು ಅಂತ ಹೇಳ್ತಾನೆ. ಅರ್ಜುನನು ಆ ಕಣ್ಣುಗಳನ್ನು ಅರಳಿಸಿ ನೋಡಲು ಪ್ರಾರಂಭ ಮಾಡ್ತಾನೆ. ತನ್ನ ಎದುರಿನಲ್ಲಿ ಸಾವಿರಾರು ಕೈಗಳು, ಸಾವಿರಾರು ಕಣ್ಣುಗಳು, ಸಾವಿರಾರು ಕಾಲುಗಳು, ಸಾವಿರಾರು ಮುಖಗಳು ಇರುವ ಒಂದು ಅತ್ಯಂತ ಭೀಕರ ಮೂರ್ತಿಯನ್ನು ನೋಡ್ತಾನೆ. ಆ ಭೀಕರ ಮೂರ್ತಿಯೊಳಗಿಂದ ಅನಂತ ಜೀವರಾಶಿಗಳು ಹೊರಗೆ ಬರ್ತಾ ಇವೆ, ಮತ್ತೆ ಒಳಗೆ ಹೋಗ್ತಾ ಇವೆ. ಒಮ್ಮೆ ಆ ಭೀಕರ ಮೂರ್ತಿ ಮೂರ್ತಿಯು ಸಂಪೂರ್ಣ ಜಗವನ್ನು ನುಂಗ್ತಾ ಇದೆ. ಅವನ ಮುಖದಿಂದ ಬೆಂಕಿ ಹೊರಡ್ತಾ ಇದೆ. ಚರಾಚರ ಜಗತ್ತು ಸುಟ್ಟು ಬೂದಿಯಾಗ್ತಾ ಇದೆ. ದೇವಾದಿ ದೇವತೆಗಳು ಕೈಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಆ ಭಗವಂತನ ಶರೀರದಲ್ಲಿಯೇ ಅತಿ ವಿಸ್ತೃತವಾದ ಜಗತ್ತು ಕಂಡು ಬರ್ತಾ ಇದೆ. ಬ್ರಹ್ಮದೇವರು, ರುದ್ರದೇವರು, ದೇವತೆಗಳು, ಯಕ್ಷರು, ರಾಕ್ಷಸರು, ಕಿನ್ನರರು ಎಲ್ಲರೂ ಅವನ ಹೊಟ್ಟೆಯೊಳಗೆ ಕಾಣಿಸ್ತಾ ಇದ್ದಾರೆ. ಪರಮಾತ್ಮ ಸಂಪೂರ್ಣ ಜಗವನ್ನು ನುಂಗ್ತಾ ಇದ್ದಾರೆ. ಕೌರವರವರ ಸೈನಿಕರು, ಪಾಂಡವರ ಸೈನ್ಯದಲ್ಲಿ ಹಲವರು ಎಲ್ಲರೂ ಅವನ ಮುಖವನ್ನು ಪ್ರವೇಶಿಸ್ತಾ ಇದ್ದಾರೆ. ಎಲ್ಲ ಮುಖಗಳಿಂದ ಬೆಂಕಿ ಉಗುಳಲ್ಪಡ್ತಾ ಇದೆ. ಸಂಪೂರ್ಣ ಜಗತ್ತು ಗಡ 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 ನಗ್ ನಡುಗ್ತಾ ಇದೆ. ಆ ಭೀಕರತೆಯನ್ನು ನೋಡಲು ಅರ್ಜುನನಿಗೆ ಸಾಧ್ಯವಾಗಲಿಲ್ಲ. ಆಗ ಅರ್ಜುನ ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡ್ತಾನೆ, ಶ್ರೀಕೃಷ್ಣ, ಈ ಭಯಂಕರ ರೂಪವನ್ನು ಉಪಸಂಹರಿಸು, ಇನ್ನು ಹೆಚ್ಚು ನೋಡಲಾರೆ, ಮೊದಲಿನಂತೆ ನಿನ್ನ ಶ್ರೀಕೃಷ್ಣ ರೂಪವನ್ನು ತೋರಿಸು. ಪರಮಾತ್ಮ, ನಿನ್ನ ನಾಮಸ್ಮರಣೆಯನ್ನು ಮಾಡಿದಾಕ್ಷಣ, ನಿನ್ನನ್ನು ಹೊಗಳಿದಾಕ್ಷಣ ಸಂಪೂರ್ಣ ಜಗತ್ತು ಸಂತೋಷಗೊಳ್ಳುತ್ತದೆ, ಅಪರಿಮಿತ ಆನಂದವಾಗುತ್ತದೆ, ನಿನ್ನಲ್ಲೇ ಮನಸ್ಸು ಏಕಾಗ್ರವಾಗುತ್ತದೆ.
ನಿನ್ನ ಹೆಸರು ತೆಗೆದುಕೊಂಡಾಕ್ಷಣ ರಾಕ್ಷಸರೇ ಮೊದಲಾದ ಎಲ್ಲ ದುಷ್ಟಶಕ್ತಿಗಳು ದಿಕ್ಕಪಾಲಾಗಿ ಓಡುತ್ತವೆ, ದಿಕ್ಕಾಪಾಲಾಗಿ ಓಡಿ ಹೋಗುತ್ತವೆ. ಸಿದ್ಧರು ಸಾಧ್ಯರು ಎಲ್ಲರೂ ನಿನ್ನನ್ನೇ ನಮಸ್ಕರಿಸಿ ಸ್ತುತಿಸ್ತಾ ಇದ್ದಾರೆ. ಆದ್ದರಿಂದಾಗಿ ಶ್ರೀಕೃಷ್ಣ, ಮೊದಲಿನಂತೆ ಸಾಮಾನ್ಯ ರೂಪ ತೆಗೆದುಕೋ. ಪರಮಾತ್ಮ, ನಿನ್ನನ್ನು ದೇವರೆಂದು ತಿಳಿದುಕೊಳ್ಳದೆ ಅದೆಷ್ಟು ಸಲ ನಿನ್ನನ್ನು ಸಖ, ಮಿತ್ರ, ಬಾ ಎಂದು ಏಕವಚನದಿಂದ ಕರೆದಿದ್ದೇನೆ. ನಿನ್ನ ಜೊತೆಯಲ್ಲಿ ಹಠ ಮಾಡಿದ್ದೇನೆ, ನಿನ್ನ ಮೇಲೆ ಸಿಟ್ಟು ಮಾಡಿದ್ದೇನೆ. ಪರಮಾತ್ಮ, ಅದೆಲ್ಲವನ್ನು ಕ್ಷಮಿಸಪ್ಪ, ನನ್ನನ್ನು ನಿನ್ನ ಭಕ್ತನೆಂದು ಸ್ವೀಕರಿಸು. ಪರಮಾತ್ಮ, ಶರಣಾಗತನಾದ ನನ್ನ ಉದ್ಧರಿಸು ಎಂದು ಪ್ರಾರ್ಥಿಸ್ತಾನೆ ಅರ್ಜುನ. ಆಗ ಪರಮಾತ್ಮನು ಅರ್ಜುನನಿಗೆ ಮೊದಲಿನಂತೆ ತನ್ನ ಸೌಮ್ಯ ರೂಪವನ್ನು ತೋರಿಸ್ತಾನೆ ಮತ್ತು ಹೇಳ್ತಾನೆ, ಅರ್ಜುನ, ನೀನು ಇಲ್ಲಿಯವರೆಗೂ ನಮ್ಮನ್ನ ಯಾವ ಅದ್ಭುತ ರೂಪಗಳನ್ನು ನೋಡಿರುವೆಯೋ ಇದು ಯಾರಿಗೂ ಕಾಣದಂತಹ, ಯಾರಿಗೂ ಕಾಣಿಸುವುದೂ ಇಲ್ಲ, ಕಾಣದಂತಹ ರೂಪಗಳು ಕಾಣುವುದಂತಹದಲ್ಲ. ದೇವಾದಿ ದೇವತೆಗಳು ಈ ರೂ ಈ ಅಪರೂಪದ ರೂಪವನ್ನು ನೋಡಲು ಬಯಸ್ತಾ ಇರ್ತಾರೆ. ಅಂತಹ ಅದ್ಭುತ ರೂಪವನ್ನು ನೀನು ನೋಡಿರುವೆ. ಅರ್ಜುನ, ನಾನೇ ಸರ್ವೋತ್ತಮನೆಂದು ಯಾವಾಗಲೂ ತಿಳಿದುಕೋ. ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ. ಆಗ ಅರ್ಜುನ ಹೇಳ್ತಾನೆ, ಭಗವಂತ, ನಿನ್ನ ವಿಷಯದಲ್ಲಿರುವ ಎಲ್ಲ ಸಂಶಯಗಳು ದೂರವಾಗಿವೆ. ನಿನ್ನ ಮಹಿಮೆಯನ್ನು, ನಿನ್ನ ಅನುಗ್ರಹದ ನೀತಿಯನ್ನು, ನಿನ್ನ ಉಪಾಸನಾ ಕ್ರಮವನ್ನು, ಸಂಸಾರದ ಮಧ್ಯದಲ್ಲಿದ್ದು ನಿನ್ನನ್ನು ಪಡೆಯುವ ರೀತಿಯನ್ನು, ನಿನ್ನ ಅದ್ಭುತ ಮಹಾತ್ಮೆಯನ್ನು ಇನ್ನೊಮ್ಮೆ ವಿಸ್ತರಿಸಿ ನನಗೆ ಹೇಳು ಅಂತಾನೆ. ಆಗ ಶ್ರೀಕೃಷ್ಣನು ಹೇಳಲು ಪ್ರಾರಂಭ ಮಾಡ್ತಾನೆ. ಅದನ್ನು ನಾವು ನಾಳೆ ನೋಡೋಣ. ಅದ್ಯ ಕಥಾ ಪ್ರಸಕ್ತಿ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ. ದಸ.